ಅಣ್ಣಾರ, ಸಂಪೂರ್ಣ ನಮಗೆ ನಿರಂತರ ಜ್ಯೋತಿ ವಿದ್ಯುತ್ ಬೇಕು. ಇವತ್ತು ಒಂದು ತಿಂಗಳಾದರೂ ಸಹಿತ ನಾವು ಇಲ್ಲೇ ಕುಂಡ್ರು ನಿರಂತರ ವಿದ್ಯುತ್ ಮಾಡಿದಾಗ ನಾವು ಇಲ್ಲಿಂದ ಎದ್ದು ಹೋಗೋರ, ಬೇರೆಯವ್ರಿಗೆ ಅವಕಾಶ ಇಲ್ಲ.
ಇಲೆಕ್ಷನ್ ಆದ್ಬೇಕು ಏನ್ ಕೇಳೋದ್ರಿ? ಇಲೆಕ್ಷನ್ ಆದ್ಬೇಕು ಏನ್ ಕೇಳೋದ್ರಿ?
ಈಗ ಕೇಳ್ರಿ, ಸಂಜೆ 7ಕ್ಕೆ MD ಅವರವ್ರ ಕೂಡಿ ಗುದ್ದಾಡತ್ತಾರಪ್ಪ ಅನ್ನುವಂಥ ಕಲ್ಪನಾ ಬರ್ತದೆ. ಅದಕ್ಕಾಗಿ ತಾವ ಈಗ ತಕ್ಷಣ ನಿರ್ಣಯ ಹೇಳಿದ ಹೌದ್ರಿ. ಮತ್ತು ರಾತ್ರಿ ಕೂಡ ಹಳ್ಳಿ ಒಳಗೆ ಇಲ್ಲೂ ಕೂಡ ನಿರಂತರವಾಗಿ ಕರೆಂಟ್ ಕೊಡ್ರಿ. ಯಾಕಪ್ಪ ಅಂದ್ರೆ ಹಳ್ಳಿ ಒಳಗೆ ದನ ಕರ ಎಲ್ಲ ಬದುಕ ಕೋಳಿ ಕೊಂಟಿ ಎಲ್ಲ ನಮ್ಮ ಬದುಕಿರ್ತಾವ, ಇರ್ತಾವಿಲ್ರಿ. ಮತ್ತು ಅವ್ನ ರಕ್ಷಣೆ ಹಾವ ಬರೋಲ್ಲ, ಹಳ್ಳ್ಯಾಗ ಬರ್ತಾವು. ಅವನ್ನೆಲ್ಲ ಹೆಂಗೆ ರಕ್ಷಣೆ ಮಾಡೋ? ಯಾರು ನೋಡೋ ಕಣ್ಣ ಬೆಳಕ ಇರಲಿಲ್ಲ ಅಂತಂದ್ರೆ ಕಡ್ದು ನಮ್ಮನ್ನು ಹೋಗ್ತಾವು, ದನನೂ ಕೊಡ್ದು ಹೋಗ್ತಾವು. ಅದಕ್ಕಾಗಿ ದಯವಿಟ್ಟು ತಾವ ಇದನ್ನ ಸೀರಿಯಸ್ ತಗೋರಿ. ಈಗ ತಕ್ಷಣ ನೀವು ಇಲ್ಪ ನಾವು ಉಚಿತವಾಗಿ ನಿಮ್ಗೆ ನಿರಂತರ ಜ್ಯೋತಿ ಕೊಡ್ತು ಅಂದಾಗ ನಾವು ಎದ್ದು ಹೋಗ್ತಕ್ಕಂಥ ಕೆಲಸ ಮಾಡೋದು. ಮತ್ತು MD ಅವ್ರ ಮುಖ ನಾವು ಇಲ್ಲಿವರೆಗೆ ನೋಡ್ಲಿಲ್ಲ. ಸುಮಾರು 4 ಸಲ ಬಂದರು ಪಾಪ. ಈ ಕಮಲಾಪುರಿ ಸಾಹೇಬ್ರು ಬರ್ತಾರೋ, ಇವ್ರು ಏನು ಒಪ್ಕೋತಾರೋ ಮಾಡ್ತಾರೋ, ಅದು ಬೇರೆ ಕೆಲಸ ಮಾಡೋದು. MD ಅವರು ಸಮಸ್ಯೆ ಇರ್ತೈತ್ರಿ, ಇರ್ಲಿ, ಅಡ್ಡಿ ಇಲ್ಲ, ಏನು ತೊಂದರೆ ಇಲ್ಲ. ಎಸ್ ಓಕೆ, ಈಗ ನೀವು ಹೇಳ್ಬಿಡ್ರಿ. ಈಗ ನಮ್ಗೆ ಇಲ್ಲ 50 ಕೋಟಿ ರೂಪಾಯಿ 45 ಕೋಟಿ ರೂಪಾಯಿ ಕೊಡ್ಬೇಕು ನಮ್ಮದು ಒತ್ತಾಯ ಅಂತ ಯೋಚನೆ ಮಾಡ್ಕೊಂಡಿರಿ. ಇದೊಂದು ಸಂಘ ಐತೆ. ಇವತ್ತು ಅಧ್ಯಕ್ಷರಿದಾರಲ್ಲ ಅವ್ರು, ಇವತ್ತು ಲಾಸ್ಟನ, ಇವತ್ತು ಲಾಸ್ಟ್, ಇವತ್ತ ಘೋಷಣೆ ಮಾಡ್ಲಿ, ಜವಾಬ್ದಾರಿ ಬರ್ಲಿ. ಅದು ನಿಮ್ದ. ನಾವೇನು ವರ್ಮ ಮಾಡ್ತು ಇಲ್ರಿ. ಈಗ ಇನ್ನ ಅಧಿಕಾರದಾಗ ಇದಿರಿ, ಇನ್ನ ಕೋರ್ಟ್ ಆಫ್ ಕಂಡಕ್ಟ್ ನಾಳೆ ಬರೋದು. ಇವತ್ತು ತಾವು ಇಲ್ಲಿ ನೋಡ್ರಿ, ನೀವು ಯಾರಿಗೆ ಮಾತಾಡ್ತಿರೋ ಏನ್ ಮಾತಾಡ್ತಿರೋ ಇವತ್ತು ಈಗ ನಿರ್ಣಯ ತಗೋರಿ. ಇದು ನಿರ್ಣಯ ಇಂದ್ರ ಕೂಡ ಇದು ನಿಮ್ಗೆ ಒಳ್ಳೇದಾಗೋದತ್ತೆ. ಹೌದ್ರಿ, ಪ್ರೊಸೆಸ್ ಸ್ಟಾರ್ಟ್ ಮಾಡಿದ್ರಲ್ಲ ಅದೇ ರೀ. ನೀವು ಮಿನಿಸ್ಟರ್ ಅವ್ರ ಜೊತೆ ಮಾತಾಡ್ರಿ, ಹಿಂಗ ಕೇಳ್ರಿ. ಈಗ ರೈತ ಸಂಘದವ್ರ ಈ ರೀತಿ ನಮಗೆ ನಿರಂತರ ಜ್ಯೋತಿ ಹಿಡಿದುಸಿಂದ್ರ ಆಗಿಲ್ಲ, ಬಹಳಷ್ಟು ತೊಂದರೆ ಐತಿ, ಒಂದ್ ತಿಂಗಳದಾಗ ವರ್ಕ್ ಮುಗಿಸ್ಬೇಕನ್ನತ್ತಾರು. ಈಗನ ನಮಗ 45 ಕೋಟಿ ರೂಪಾಯಿ ಇವತ್ತ ಸಾಂಕ್ಷನ್. ಇನ್ನ ಅಧ್ಯಕ್ಷರಿದ್ದೀರಿ ನೀವೀಗ, ಪ್ರೆಸೆಂಟ್ ಅಧಿಕಾರದಾಗ ಇದ್ದೀರಿ. ಇನ್ನ ನಾಳೆ ಯಾಕಂದ್ರೆ ನೀವು ನಾಳೆ ಬಿಟ್ಟು ಬಿಡ್ಬೇಕಾಕೈತಿ ತಿಳ್ಕೊರಿ ವ್ಯವಹಾರ. ನಾಳಿಂದ್ರ ಚುನಾವಣೆ ನಿಮ್ಮ ಪ್ರೊಸೀಜರ್ ಐತಿ, ನೀವು ಏನು ಮಾಡ್ಕೋತೀರಿ ಮಾಡ್ಕೋರಿ, ಸರಿ ಐತಿ. ಇವತ್ತು ಕೂಡ ನೀವು ಅಧಿಕಾರದಾಗ ಇದ್ರಿ, ಘೋಷಣೆ ಮಾಡ್ಲಿಕ್ಕೆ ಸಾಧ್ಯ ಐತಿ. ಈಗ ಮಾತಾಡ್ರಿ. ಈಗ ನೀವು ಒಂದು 5 ನಿಮಿಷ ಒಳಗೆ ಹೋಗಿ ಬರ್ರಿ, ನಾವು ಊಟ ಮಾಡ್ತೇವೆ ಒಂದು ಅರ್ಧ ತಾಸು.
ಬೇಕು. ಅಲ್ಲ, ಈಗ 2 ತಿಂಗಳಲ್ರಿ, ಜಿಂದಗಿನೇ ಇದ್ರಾಗ್ಬತ್ ನಮ್ಮದ. ಅಲ್ಲ, 2 ತಿಂಗಳದಾಗಾದ್ರು ನಾನೇ 2 ಸಲ ಬಂದ್ರಿ ಆಫೀಸಿಗೆ. ಆದ್ರೆ ಒಬ್ಬ ತಾಲೂಕಾ ಅಧ್ಯಕ್ಷ ರೈತರ ಪರವಾಗಿನ ಬಂದಿರ್ತಾನೋ, ಬಂದಂತಾವ್ ಕೆಲಸ ತಗೊಂಡ್ ಬಂದಿರ್ತಾನೋ, ಒಂದ್ ಕೆಲಸನೂ ಮಾಡಿಲ್ಲ ನೀವು ಇಲ್ಲಿವರೆಗೆ. ಯಾವ ಕೆಲಸ ಮಾಡಿರಿ ಕೊಡ್ರಿ? ನಾ ಏನಂತ ಕೆಲಸ ಯಾವ ಮಾಡಿರಿ ನಂಗೆ ಹೇಳ್ರಿ. ನಾ ಕೊಟ್ಟಂತ ಕೆಲಸಗಳು ಯಾವ ಮಾಡ್ಯಾರಿ? ಅಲ್ಲ, ಮಲತಾಯಿ ಧೋರಣೆ ಒಟ್ಟ ಮಾಡ್ಬೇಡ್ರಿ ನೀವು ಇದನ್ನ. ಇದೇನು ಮಲತಾಯಿ ಧೋರಣೆ ಮಾಡತ್ತಿರಲ್ಲ, ಇದನ್ನ ಒಟ್ಟ ಮಾಡ್ಬೇಡ್ರಿ, ಸಂಪೂರ್ಣ ಬಂದ್ ಮಾಡ್ರಿ. ಯಾವ್ದು ಮಾಡ್ರಿ ನನ್ನ ಕೆಲಸ ಯಾವ್ದು ಮಾಡ್ರಿ ಹೇಳ್ರಿ. ನಾ ಯಾವ್ದು ಹೇಳಿದ್ನ, ಸುಲ್ತಾನ್ಪುರ ಹೇಳಿದ್ನ ಅದನ್ನ ಮಾಡ್ರು, ಹುಕ್ಕೇರಿ ಹೇಳಿದ್ ಅದನ್ನ ಮಾಡ್ರು, ಮತ್ ಬೇರೆ ಊರ್ಗೂ ಹೇಳಿದ್ನ ಅದನ್ನ ಮಾಡ್ರು, ಯಾವ ಮಾಡ್ಯಾರಿ ಅದನ್ನ ನಂಗೆ ಹೇಳ್ರಿ.
ಅಲ್ಲ, ರೈತರು ನೀವೇನ ಇವೇನ ಅಲ್ಲಲ್ಲ ಅಡಿಷನಲ್ TC ಕೊಡ್ಬೇಕಾಗೈತಿ, ಇವು ಕೊಡ್ದು ಇವು ಬ್ಯಾಡ ನನಗ. ನಾ ಹೇಳಿದಂತ ಕೆಲಸ ನೀವು ಯಾವ ಮಾಡ್ಯಾರಿ? ಹಾ, ನಿರಂತರ ಜ್ಯೋತಿಗಳು ಯಾವ ಮಾಡ್ಯಾರಿ? ನಾನು ಯಾವ ನಾನು ಅಂತ ನಾನು ಅಲ್ಲ, ನಮ್ಮ ರೈತರು ಯಾವ ಮಾಡ್ಯಾರಿ? ಒಂದ್ ಕೆಲಸ ಯಾವ್ದಾದ್ರು ಮಾಡಿದ್ದೇವೆ ನಂಗೆ. ನಾ ಎರಡು ಸಲ ಬಂದು ನಿಮ್ಮ ಆಫೀಸ್ಗೆ MD ಮುಂದೆ ಕೂತ್ರು MD ಅಲ್ಲ, ನಾ ಹೇಳ್ತೀನಿ ಕೇಳಿ, ಒಬ್ಬ ನಾಲ್ಕು MD ಅವನು ಅವ ಒಂದು ಕೆಲಸ ಮಾಡಕ್ ಯಾಕೆ ಬಂದೆ ಅಂತ ಕೇಳೋ ಸೌಜನ್ಯ ಇಲ್ಲ ಅವನಲ್ಲಿ. ಒಬ್ಬ ನಾಲ್ಕು MD ಅವನು, ಅವ ಈಗ ಬರ್ಬೇಕು ಮೊದಲು ಇಲ್ಲಿ. ಅವ್ ಬರ್ಲಿಲ್ಲ ನಾವು ರಸ್ತಾ ಬಂದ್ ಮಾಡ್ತೀವಿ. MD ಬರ್ಲಿಲ್ಲ ನಾವು ರಸ್ತಾ ಬಂದ್ ಮಾಡ್ತೀವಿ. ಈಗ ಮೊದಲು MD ಅರ್ಧ ಗಂಟೆ ಒಳಗೆ ಇಲ್ಲಿ ಇರ್ಬೇಕಾ? ನೀವು ಯಾವ ಒಂದು ರೈತರ ಇಚ್ಛಾಶಕ್ತಿಲಿ ಕೆಲಸ ಮಾಡಾಕತ್ತಿಲ್ಲ. ಇಚ್ಛಾಶಕ್ತಿಲಿ ನೀವು ಯಾವ ಕೆಲಸ ಮಾಡಿ ಹೇಳ್ರಿ.
ನಾವು 20 ವರ್ಷ ಆತು ಹೋರಾಟ ಮಾಡತ್ತು, 40 ವರ್ಷ ಆತು ಹೋರಾಟ ಮಾಡತ್ತರು, ತಮಗೂ ಗೊತ್ತೈತಿ. ತಾವೀಗ 2 ತಿಂಗಳದಾಗ ಎಚ್ಚೊತ್ತು ಈಗ 70-80 TC ಮಾಡತ್ರಿ. ನಾವು ಇದಕ್ಕಿಂತ ಮೊದಲ 6 ತಿಂಗಳು ಬಂದು ಇವ್ರ ಕಡೆ ಮಾಡಿ ನೂರಾರು TCಗಳನ್ನ ಕೂಡ ಮಾಡಿಸಿಕೊಟ್ಟದು. ರೈತರಿಗೂ ಕೂಡ ನಾವು ಅದನ್ನ ಬೆನ್ನ ಹತ್ತಿ ಮಾಡಿಸಿದೀವಿ. ಆದರೂ ಕೂಡ ತಾವು ನಾವೇನತ್ತು, ನೀವು ಮುಂದಿನ ದಿನಮಾನದಾಗ ನಾವು ಅಧಿಕಾರಕ್ಕೆ ಬರ್ಬೇಕನ್ನೋ ಆಸೆ ಐತಂದ್ರೆ ಇವತ್ತ ಜಾರಿಗೆ ಮಾಡಿಸ್ರಿ. ಅದೇನ ನೀವು ಚುನಾವಣೆ ಮಾಡೋರು ಮಾಡ್ರಿ, ನಮ್ದೇನು ಸಂಬಂಧ ಇಲ್ಲ. ನಮಗದು ನೀವು ಮಾಡ್ರಿ, ನಿಮ್ಮ ಹಕ್ಕೈತಿ, ನೀವು ಹೋರಾಟ ಮಾಡ್ರಿ, ನಿಮ್ಮ ಪ್ರಜಾಪ್ರಭುತ್ವ ಐತಿ, ಇನ್ನೇನು ಮಾಡ್ಕೋತ್ರಿ ಮಾಡ್ಕೋರಿ. ನೀವು ಈ ಅಧಿಕಾರಿಗಳಿಗೆ ಚುನಾವಣೆ ಏನು ಸಂಬಂಧ ಬರೋದಿಲ್ಲ. ಹಣ ಬಿಡುಗಡೆ ಮಾಡಿಕೊಟ್ರಪ್ಪ ಅಂತಂದ್ರೆ ಇವತ್ತಿಂದ ಇವತ್ತು ಇನ್ನೂ ಒಂದು 10 ನಿಮಿಷ ನೀವು ಮಿನಿಸ್ಟರ್ ಜೊತೆ ಮಾತಾಡ್ರಿ, ಏನು ತೊಂದರೆ ಇಲ್ಲ. ನೀವೇನಾರು ಮಾತಾಡಿದ ಜವಾಬ್ದಾರಿ ಬರ್ರಿ. ನಾವು ಅವತ್ತಾದ್ರೂ ನೀವ ಕೊಡೋರ್ದ್ರಿ, ಇವತ್ತಾದ್ರೂ ನೀವು ಕೊಟ್ರಿ ಅಂದ್ರೆ ನಮಗೆ ಒಂದು ತಿಂಗಳದ ಕೆಲಸ ಮುಗಿಬೇಕಾಗೈತಿ. ನೀವು ಚುನಾವಣೆ ಒಳಗ ನೋಡ್ರಿ, ಇದು ಚುನಾವಣೆ ವಿಚಾರ ಬೇರೆ, ನಮ್ಮ ಸಮಸ್ಯೆ ಏನೈತಿ ಇದನ್ನು ಕೂಡ ವರ್ಷದಿಂದ ಚಿಂತೆ ಮಾಡ್ಬೇಕಾಗಿತ್ತು. 2 ವರ್ಷದಿಂದ ಚಿಂತೆ ಮಾಡಿ ಸರಿ ಆಗ್ಬೇಕಾಗಿತ್ತು. ಯಾರು ಹಿಂದಿದ್ದವ್ರು ನಮ್ಮವ್ರದ್ದು, ಮುಂದೆ ಬರೋರು ನಮ್ಮವ್ರದ್ದು ಕರೆ ಸುಡ್ರು. ಅದೇ ನಮ್ಮ ವೈರಿಗಳು ಯಾರೂ ಅಲ್ಲ. ಇಲ್ಲ ಅಂತಂದ್ರೆ ನಾವೇನು ಮಾಡಿಬಿಡ್ತು, ಇದು ಜಗಳ ಬೇಡಪ್ಪ, ಹುಬ್ಳಿಗೆ ಬರೆದು ಕೊಟ್ಟು ಬಿಡ್ರಿ ಅದನ್ನ ಕಂಪ್ನಿಗೆ ಅಂತ ಹೇಳೋ ಪರಿಸ್ಥಿತಿ ಬರ್ತೈತಿ. ಹಂಗೆ ಆಕೈತಿ ಬಾಳಿರಿ. ಅಲ್ಲ ಅಲ್ರಿ, ನಾವ ಇದನ್ನ ಎಲ್ಲಿ ಜಂಜಾಟಪ್ಪ ಎಟ್ ಕೇಳೋದು, ಹಂಗಟ್ ಹಿಂಗಟ್ ಅಂತ ಮನುಷ್ಯ ಈಗ 20 ವರ್ಷ ನಾ ಏನತ್ತು, ಇದು ಕೂಡ ನಿಮಗ ಚುನಾವಣೆಗೆ ಒಂದು ದೊಡ್ಡ ಶಕ್ತಿ ಆಕತಿ. ಇನ್ನ ಟೈಮಿಂಗ್ ಐತ್ಲ, ಇನ್ನೊಂದು ಅರ್ಧ ತಾಸು ಕುಂದ್ರ ಕುಂತು. ಈಗ ನೀವು ಹೇಳ್ರಿ, ನಮಗೆ ಬೆಂಬಲ ಕೊಡ್ರಪ್ಪ, ನೀವು ನಮಗೆ ಸಾಥ್ ಕೊಡ್ರಿ ಅಂತ ಹೇಳ್ರಿ. ಏನ್ ಹೆಂಗೆ ಏನ್ ಸಾಥ್ ಕೊಡ್ತಾರ ಅವ್ರಿಗೆ? ನೀವು ನಿರಂತರ ಜ್ಯೋತಿ ನಾವ ಏನ್ರಿ ರೈತರ ಅವ್ರ ಇದೆಲ್ಲ ತಮಗ್ ಗೊತ್ತದ ವಿಷಯ ಐತಿ. ನಾವೇನತ್ತು ತಾವ ಏನ್ ದೊಡ್ಡ ವಿಷಯ ಅಲ್ಲ, ಇದು 45 ಕೋಟಿ ರೂಪಾಯಿ ಪ್ರಾಜೆಕ್ಟ್ ವ್ಯವಹಾರ ಐತಿ. ಈಗ ಮಿನಿಸ್ಟರ್ ಜೊತೆ ಒಂದು ಅರ್ಧ ಗಂಟೆ ಮಾತಾಡ್ರಿ, ಇನ್ನೊಂದು 10-15 ನಿಮಿಷ ನಾವು ಊಟ ಮಾಡ್ತೀವಿ, ಹೊಸ ಹೊಟ್ಟೆ ಹಸದೈತಿ ಅಧ್ಯಕ್ಷರ. ಈಗ ನಾವೇನ ನಿಮ್ಗೆ ಒಳ್ಳೇದ ಹೇಳತ್ತು. ಈಗ ಮುಂದಿನ ಭವಿಷ್ಯತ್ ಕಾಲ ಬೇಡ, ಮತ್ತ ಮುಂದೆ ಏನ್ ಆಕೈತೆ ಅನ್ನೋದಕ್ಕಿಂತ ಇವತ್ತು ನೀವು ನಿರ್ಣಯ ಮಾಡ್ರೆ ಇದು ಕೂಡ ನಿಮಗ ಒಳ್ಳೇದಾಗ್ತೈತಿ.
ಸರ ಪ್ರೊಸೀಜರ್ ಅಲ್ರಿ, ನೀವ ನಾವೇನತ್ತು ನೀವ ಅದನ್ನ ಅವ್ರ ಕಡೆ ಮಾತು ತಗೊಂಡ್ ಜವಾಬ್ದಾರಿ ತಗೊಂಡ್ ಚರ್ಚೆ ಮಾಡಿ ಒಂದ್ ನಿರ್ಣಯಕ್ಕೆ ಬಂದ್ರಪ್ಪ ಅಂತಂದ್ರ ಅಧಿಕಾರಿಗಳು ಮಾಡ್ತಾರೆ, ನೀವು ಮಾಡಬೇಡ್ರಿ. ಈಗ ಇಲ್ಲಿ ನೋಡ್ರಿ, ನಾಳೆ ಇವ್ರ ಮಾಡ್ಬೇಕು, ಯಾವಾಗಿದ್ರು ಅಧಿಕಾರಿಗಳು ಮಾಡ್ಬೇಕ್ರಲ್ಲ.
ಗೌಡ ಪಾಟೀಲ್ ಅಂತ ಈಗ ಮೊನ್ನೆ ಮೊನ್ನೆ ಎರಡು ತಿಂಗಳಾಯ್ತು ಇಲ್ಲಿ ಇದಾಗಿದ್ದೇನೆ, ಅಧ್ಯಕ್ಷ ಆಗಿದ್ದೇನೆ. 2 ತಿಂಗಳಲ್ಲಿ ಸುಮಾರು 80 TMT sir. ಇದು 4 ವರ್ಷದಾಗ ಆಗಿಲ್ಲ.
ಆಗಿಲ್ಲ.
ಈಗ 2 ತಿಂಗಳದಾಗ 80 TC ಕುಣಿಸಿ ರೈತರಿಗೆ ಎಷ್ಟು ಹೆಲ್ಪ್ ಮಾಡತ್ತೀವಲ್ರಿ. ನೀವು ಅದನ್ನೆಲ್ಲ ನೀವು ಹೋಗಿ ಕೇಳ್ರಿ. ಅದಕ್ಕೆ ಈ ವಿಷಯದಾಗ ಸರ್, ಇದು ಒಂದು ವಿಷಯ ಆತ್ರಿ. ಈಗ ನೀವೊಂದು ಏನು 28 ಏನೋ ಇದು ಕೊಟ್ಟಿರ ಸರ್ ಮನವಿ, 28ರ ಒಂದು 6 ಮನಿ ನಾವು ನಾಳೆ ನಾಳೆ ಇದು ವರ್ಕ್ ಸ್ಟಾರ್ಟ್ ಮಾಡ್ತೇನೆ ರೀ.
ಹಾ,
ಇದು ಎಡಿಷ್ನಲ್ ಐತದ, ಅಡಿಷ್ನಲ್ ನಾವು ನಾಳೆ ನಾಳೆ ವರ್ಕ್ ಸ್ಟಾರ್ಟ್ ಮಾಡ್ತೇವೆ. ಇದು ಒಂದೇ ಸರ್. ನಿರಂತರ ಜೊತೆ ಏನೇ ಸರ್, ಅದು ನಾವು ಅಲ್ಲಿ ಮ್ಯಾಗಿನ ಸರ್ಕಾರಕ್ಕೆ ನಾವು ಇದು ಹಾಕ್ಲೇಬೇಕು ಸರ್. ಅರ್ಜಿ ಹಾಕಿ ನಾವು ಇದು ಒಂದು ಮೀಟಿಂಗ್ದಾಗ ಇಟ್ಟರೆ 45 ಕೋಟಿ ರೂಪಾಯಿದ ಅಲ್ಲಿ ಸ್ಯಾಂಕ್ಷನ್ ಕೊಟ್ಟ ತಿಳ್ಕೊಂಡು ನಾ ಎಲ್ಲರೂ ಫ್ರೀ ಕೊಟ್ಬಿಡ್ತೇವೆ. 14,000 ಮಂದಿಗೆ ಕೊಡೋ ಇದ್ರದ
ಸತೀಶ್ ಸಾವ್ಕಾರ ಹೇಳ್ರಿ, ಅವ್ರು ಹೇಳ್ರಿ ಒಂದ್ ನಿಮಿಷ ಮಾಡಿ ಕೊಡ್ತಾರ ಅವ್ರು.
ಹೇಳಿ ಸರ್. ಅಲ್ಲಿ ಅಲ್ಲೇ ಸರ್, ಈಗ ಹೇಳೈತ ನೀವು ಹೇಳತ್ತನ್ರಿ.
ಹೇಳ್ರಿ, ಇವತ್ತ ಸ್ಯಾಂಕ್ಷನ್ ಆಕೈತೆ ಅಲ್ಲಿ.
ಇಲ್ಲ ಇಲ್ಲ ಐತ್ರಿ, ನಾ ಹೇಳ್ತೇನೆ. ಮತ್ತೊಂದು ಅದ್ರ ಜೊತೆಗೆ ನೀವು ಈಗ ಇವತ್ತು ಏನು ಕೊಟ್ಟಿಯಾರ, ನಂಗೆ ಮನ್ವಿ ಕೊಟ್ಟಿದ್ದಾರೆ, ಓಕೆ. ನಮ್ದು ಇವತ್ತು ಸಾಯಂಕಾಲ ನಮ್ದು ಇದು ಮುಗೀತಾರೆ, ಕೋಡ್ ಆಫ್ ಕಂಡಕ್ಟ್ ಸ್ಟಾರ್ಟ್ ಆಗಿಬಿಡ್ತೈತಿ. ಅದಕ್ಕೆ ನಿಮ್ಮ ಮನವಿ ತೊಗೋತೇವೆ. ನೆಕ್ಸ್ಟ್ ಅದು ನೀವು ನಾಳೆ ನೆಕ್ಸ್ಟ್ ಈ 28ನೇ ತಾರೀಕು ಇಲೆಕ್ಷನ್ ಐತೆ ಸರ್. ತಾವೆಲ್ಲರೂ ಕೂಡ ನಾವು ಓಟ್ ಹಾಕಿರ ಅಂತ ತಿಳ್ಕೊರಿ. ಅದು ಏನೈತಿ ಒಂದೇ ತಿಂಗಳು ನಾವು ಅದನ್ನ ಸ್ಯಾಂಕ್ಷನ್ ತೊಗೊಂಬರ್ತೇವೆ. ಅದಕ್ಕೆ ನೀವೆಲ್ಲ ಸಹಕಾರ ಬೇಕು. ಅದಕ್ಕೆ ಇವತ್ತು ನಾವು ಮುಗಿತೈತ್ರಿ, ಇವತ್ತು ನಾವು ತೊಗೋತೇವೆ ರೀ. ಅದಕ್ಕೆ ಮ್ಯಾಗಿನ ನಾವು ಸತೀಶ್ ಸಾಗೋರು ಬರ್ತಾರೆ ಸರ್, ನಾಳೆ ಅಥವಾ ನಾಡ್ದು ಬರ್ತಾರೋ. ಈ ವಿಷಯ ಅವ್ರಿಗೆ ಹೇಳ್ತೇವೆ ರೀ. ಗಣು ತೊಗೊಂಬರ್ತೇವೆ ರೀ.